ಹಾಯ್ ಎಲ್ಲರಿಗೆ ಕೂಡ ಲಾಸ್ಟ್ ವ್ಲಾಗ್ ಹಾಕೋಗೆ ಹೇಳಿದೆ, ನೆಕ್ಸ್ಟ್ ಡೇ ಒಂದು ವ್ಲಾಗ್ ಇರ್ತದೆ ಅಂತ. ನೆಕ್ಸ್ಟ್ ಡೇ ವ್ಲಾಗ್ ಮಾಡಿದೆ, ಅಪ್ಲೋಡ್ ಅಂತೂ ಮಾಡಲಿಲ್ಲ. ಕೆಲವು ಸಲ ಹಾಗೆ ಇವಾಗ ನಾನು ಹೊರಗಡೆ ಹೋಗುವಾಗ ವೀಡಿಯೋಸ್ ಮಾಡ್ತೇನೆ, ಮತ್ತು ನಾನು ಆಲೋಚನೆ ಮಾಡ್ತೇನೆ ಅಪ್ಲೋಡ್ ಮಾಡಬೇಕಾ ಬೇಡವಾ. ಯಾಕೆಂತ ಹೇಳಿದರೆ ಅದರಲ್ಲಿ ಕೂಡ ನಂಜಿ ಮಾಡುವವರು ತುಂಬ ಜನರು ಇರ್ತಾರಲ್ವ, ಹೊರಗಡೆ ಹೋಗೋದು ನೋಡೋದು ಇಷ್ಟ ಆಗದವರು ಇರ್ತಾರೆ, ಏನೋ ಯಾವಾಗಲೂ ಒಂಥರ ಖುಷಿಯಲ್ಲಿರ್ತಾರೆ ಅಂತ ಅಂದ್ಕೊಳ್ಳುವವರು ಜಾಸ್ತಿ ಆಗಿದೆ. ನನಗೆ ಟೆನ್ಷನ್ ಎಲ್ಲರಿಗೆ ಸೇರ್ತದೆ, ಪ್ರತಿಯೊಬ್ಬರಿಗೆ ಸೇರ್ತದೆ. ಪ್ರತಿಯೊಂದು ವ್ಲಾಗಲ್ಲಿ ಕೂಡ ಹೇಳ್ತೇನೆ ನಾನು, ಎಲ್ಲರಿಗೆ ಕೂಡ ಇರ್ತದೆ. ಎಲ್ಲ ಎಲ್ಲರೂ ಎಲ್ಲವನ್ನು ವೀಡಿಯೋಸಲ್ಲಿ ಖಂಡಿತ ಹೇಳೋದಿಲ್ಲ. ಲಾಸ್ಟ್ ಒಂದು ಹುಡುಗಿ ಸೂಸೈಡ್ ಮಾಡಿದ್ದು ಕೂಡ ನಾನು ಹೇಳಿದ್ದೇನೆ. ಅವಳು ಲಾಸ್ಟ್ವರೆಗೆ ಕೂಡ, ಅವಳ ಲಾಸ್ಟ್ ಆ ವಿಡಿಯೋಸ್ ನೋಡಿದರೆ ಕೂಡ ನೋಡ್ಬೋದು, ಸಿಕ್ಸ್ ಡೇ ಮೊದಲು ಹಾಕಿದ್ದು, ಆರು ದಿವಸ ಮೊದಲು ಆ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದಾಳೆ. ಅದರಲ್ಲಿ ಅವಳು ತುಂಬ ಹ್ಯಾಪಿಯಾಗಿದ್ಲು, ನೆಗಾಡ್ತಾ ವ್ಲಾಗ್ ಮಾಡಿದ್ಲು. ಹಾಗೆ ಜನರೆಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಇಷ್ಟು ನೆಗಾಡುವ ಒಂದು ಹುಡುಗಿ ಯಾಕೆ ಸೂಸೈಡ್ ಮಾಡಲಿದ್ದು ಅಂತ, ಸೂಸೈಡ್ ಮಾಡಿದ್ಲು ಅಂತ. ಆದರೆ ಅವಳ ದುಃಖ ಅವಳು ಹೇಳ್ಕೊಳ್ಳಿಲ್ಲ. ಯಾಕೆಂತ ಹೇಳಿದರೆ, ಯಾಕೆ ಹೇಳುದು ಅಂತ ಸಾಕಷ್ಟು ಜನರು ಆಲೋಚನೆ ಮಾಡೋದು ಅದೇ, ಯಾಕೆ ನಮ್ಮ ದುಃಖ ಹೇಳಿ ಬೇರೆಯವರು ನೆಗಾಡುವ ಥರ ನಾವು ಬದುಕಬೇಕು ಅಂತ ಅಂದ್ಕೊಳ್ತಾರೆ ಅಲ್ವಾ. ಕೆಲವರು ನಾವು ದುಃಖ ಹೇಳುವಾಗ ಅದನ್ನು ನೋಡಿ ಎಂಜಾಯ್ ಮಾಡುವವರೇ ಜಾಸ್ತಿ ಅಲ್ವಾ. ಅದಕ್ಕಿಂತ ಖುಷಿಯ ಒಂದು ಕೆಲವೊಂದು ಕ್ಷಣವನ್ನು ಶೇರ್ ಮಾಡೋದು ಒಳ್ಳೆಯದು ನನ್ನ ಪ್ರಕಾರ. ಆದರೆ ಅವಳು ಹೋಗುವಾಗ ಒಂದು ಮಿಸ್ಟೇಕ್ ಮಾಡಿದ್ಲು. ಏನಂತ ಹೇಳಿದರೆ, ಸುಯಿಸೈಡ್ ಅಂತೂ ಮಾಡಿದ್ಲು. ಅವಾಗ ಒಂದು ಲೆಟ್ರ್ ಖಂಡಿತ ಅವಳು ಬರೆದಿಡ್ಬೋದಿತ್ತು, ಈ ಒಂದು ರೀಸನಿಗೆ ನಾನು ಸಾಯ್ತೇನೆ ಅಂತ. ಇವಾಗ ಏನಾಗ್ತದೆ ಅಂತ ಹೇಳಿದರೆ, ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ಫುಲ್ ಅವಳದೇ ನ್ಯೂಸ್, ಈ ಕಾರಣಕ್ಕೆ ಆಗಿರ್ಬೋದು ಸತ್ತದ್ದು, ಆ ಕಾರಣಕ್ಕಾಗಿರ್ಬೋದು ಅಂತ ಜನರು ಡಿಸೈಡ್ ಮಾಡ್ತಾರೆ. ಇನ್ನು ಈ ಒಂದು ಕಾರಣಕ್ಕೆ ಅವಳಿಗೆ ಯಾರೋ ಇದ್ರು ಹಾಗೆ ಹೀಗೆ ಅಂತ ಕತೆ ಸೃಷ್ಟಿ ಮಾಡ್ತಾರೆ. ಆದರೆ ಕತೆವೇ ಬೇರೆ ಇರ್ಬೋದು, ಅದು ಅವಳಿಗೆ ಮಾತ್ರ ಗೊತ್ತಿರ್ಬೋದು ಅವಳು ಯಾಕೆ ಸುಯಿಸೈಡ್ ಮಾಡಿದ್ಲು ಅಂತ ಅಲ್ವಾ. ಹಾಗೆ ಇವಾಗ ನಾನುಂಟಲ್ವಾ, ನನ್ನ ಲೈಫಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆದರೆ ಉಂಟಲ್ಲ, ಫಸ್ಟ್ ನಾನು ನನ್ನ ತಂದೆ ತಾಯಿಗೆ ಫೋನ್ ಮಾಡಿ ಹೇಳ್ತೇನೆ. ಇವತ್ತಿಂದ ಇಲ್ಲಿವರೆಗೂ ಮದುವೆ ಆದ ನಂತರ ಕೂಡ, ಮದುವೆ ಆಗುವ ಮೊದಲು ಕೂಡ ನಾನು ಎಲ್ಲ ವಿಷಯ ಆದಷ್ಟು ಮದುವೆ ಆದ ನಂತರ ಅಂತೂ ಎಲ್ಲ ವಿಷಯ ನಾನು ಅವ್ರ ಹತ್ರ ಶೇರ್ ಮಾಡಿದ್ದೇನೆ. ಯಾವ ವಿಷಯ ಕೂಡ ಅವ್ರ ಹತ್ರ ಮುಚ್ಚಿಟ್ಟದಂತೂ ಯಾವ ವಿಷಯ ಕೂಡ ಇಲ್ಲ. ಇವಾಗ ಒಂದು ಹತ್ತು ಸೆಕೆಂಡ್ಲ ಮೊದಲು ಆದ ಘಟನೆ ಕೂಡ ನನ್ನ ಅಪ್ಪ ಮನೆಗೆ ಕೇಳಿದ್ದೆ ಗೊತ್ತಿದೆ, ಹೀಗೆ ಹೀಗೆ ಆಗಿದೆ ಅವಳ ಮನೆಯಲ್ಲಿ, ಹೀಗೆ ಹೀಗೆ ಎಲ್ಲ. ಯಾಕೆಂತ ಹೇಳಿದ್ರೆ ಯಾರಿಗಾದ್ರೂ ಒಬ್ರಿಗಾದ್ರೂ ನಮ್ಮ ವಿಷಯ ಗೊತ್ತಿರಲೇಬೇಕಲ್ವಾ. ಹಾಗೆ ತಂದೆ ತಾಯಿ ಹತ್ರ ಆದರೂ ಕೂಡ ಹೇಳ್ಬೋದಿತ್ತು. ಎಲ್ಲರಿಗೆ ಎಲ್ಲರನ್ನು ನಂಬಿ ಹೇಳಲಿಕ್ಕೆ ಕೂಡ ಆಗೋದಿಲ್ಲ ಅಲ್ಲ. ತಂದೆ ತಾಯಿಯನ್ನು ಮಾತ್ರ ನಂಬೋದಲ್ಲ, ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ನಮ್ಮ ತಂದೆ ತಾಯಿ ಹತ್ರ ನಮಗೆ ನಂಬಿಕೆಯಿಂದ ಯಾವುದಾದ್ರೂ ವಿಷಯವನ್ನು ಶೇರ್ ಮಾಡ್ಬೋದು. ಹಾಗೆ ಇವಾಗೆಲ್ಲ ಉಂಟಲ್ವ, ಫ್ಯಾಮಿಲಿ ಲೈಫಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಆಗದ ತುಂಬ ಜನರು ಇರ್ತಾರಲ್ವ. ಮದುವೆ ಏನೋ ಆಗ್ತಾರೆ, ಮತ್ತು ಅಡ್ಜಸ್ಟ್ಮೆಂಟ್ ಆಗದಿದ್ದರೆ ಮಕ್ಕಳಾದರೂ ಕೂಡ ಅವರ ಯೋಚನೆ ಇಲ್ಲದೆ ಆ ಡಿವೋರ್ಸ್ ಆಗಿ ಬಿಡ್ತಾರಲ್ವ. ಮಕ್ಕಳ ಬಗ್ಗೆ ಥಿಂಕಿಂಗ್ ಮಾಡಲಿಕ್ಕೆ ಯಾರು ಕೂಡ ಹೋಗುವುದಿಲ್ಲ, ಮಕ್ಕಳ ಭವಿಷ್ಯ ಏನು ಅಂತ. ಇವಾಗ ಡಿವೋರ್ಸ್ ಆದ ನಂತರ ಗಂಡನಿಗೆ ಬೇರೆ ಹೆಂಡತಿ ಸಿಗ್ಬೋದು, ಹೆಂಡತಿಗೆ ಬೇರೆ ಗಂಡ ಸಿಗ್ಬೋದು. ಮಕ್ಕಳಿಗೆ ಮಾತ್ರ ನಷ್ಟ ಆಗುದು. ಮಕ್ಕಳಿಗೆ ಅವರ ಸ್ವಂತ ತಂದೆ ತಾಯಿಯ ಪ್ರೀತಿ ಅಂತೂ ಖಂಡಿತ ಸಿಗುವುದಿಲ್ಲ ಅಲ್ವಾ. ನಷ್ಟ ಆಗುದು ಪಾಪ ಮಕ್ಕಳಿಗೆ. ಹಾಗಾಗಿ ಮಕ್ಕಳಿಗೋಸ್ಕರ ಕೆಲವೊಂದು ಅಡ್ಜಸ್ಟ್ಮೆಂಟ್ ಮಾಡಲೇಬೇಕಾಗ್ತದಲ್ವಾ. ಮತ್ತು ತೀವ್ರ ಏನು ನಿವೃತ್ತಿಯೇ ಇಲ್ಲ ಅಂತ ಆಗುವಾಗ ಸುಯಿಸೈಡ್ ಅಲ್ಲ ಅದಕ್ಕೆ ಮಾರ್ಗ ಅಲ್ವಾ. ಏನಾದರೂ ಬೇರೆ ಆಪ್ಷನ್ ನೋಡ್ಬೋದಲ್ವಾ. ಹಾಗೆ ಇವಾಗ ಉಂಟಲ್ಲ, ಏನು ಗಂಡ ಹೆಂಡತಿಯ ಮದ್ ಮಧ್ಯೆ ಉಂಟಲ್ಲ ದೊಡ್ಡದೊಂದು ಪ್ರಾಬ್ಲಮ್ ಆಗಿ ನಿಲ್ಲುವುದೇ ಈ ಮೊಬೈಲ್. ಹೆಚ್ಚಿನ ಮನೆಯಲ್ಲಿ ಕೂಡ, ಹೆಚ್ಚಿನ ನ್ಯೂಸಲ್ಲಿ ಕೂಡ ನಾನು ನೋಡ್ತೇನೆ. ಕೆಲವರು ಉಂಟಲ್ವಾ, ಇವಾಗ ಗಂಡನ ಫೋನ್ ಹೆಂಡತಿಗೆ ಯೂಸ್ ಮಾಡುವಾಗಿಲ್ಲ, ಹೆಂಡತಿಯ ಫೋನು ಗಂಡನಿಗೆ ಯೂಸ್ ಮಾಡುವಾಗಿಲ್ಲ, ಲಾಕ್ ಮಾಡಿರ್ತಾರೆ. ನಾನು ಹೇಳೋದು ಅದು ಯಾಕೆ ಲಾಕ್ ಮಾಡಿರ್ತೀರಾ ಅಂತ. ಇವಾಗ ಗಂಡ ಒಳ್ಳೆಯವನಾಗಿರ್ಬೋದು, ಹೆಂಡತಿ ಒಳ್ಳೆ ಒಳ್ಳೆಯವಳು ಆಗಿರ್ಬೋದು, ಆದರೆ ಕೂಡ ಅದೊಂದು ಸಂಶಯಕ್ಕೆ ದಾರಿ ಮಾಡಿ ಕೊಡ್ತದಲ್ವಾ ಈ ಲಾಕ್ ಅಂತ ಹೇಳೋದು. ಇವಾಗ ನನ್ನ ಫೋನಿಗೆ ಲಾಕ್ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ಮಕ್ಕಳಿಗೋಸ್ಕರ ನಾನು ಲಾಕ್ ಮಾಡಿರ್ತೇನೆ. ಹಾಗೆ ನನ್ನ ಲಾಕ್ ನನ್ನ ಗಂಡನಿಗೆ ನೋಡುವ ಹಾಗೆ ಇದೆ, ಅವರಿಗೆ ಗೊತ್ತಿದೆ ನನ್ನ ಲಾಕ್ ಲಾಕ್ ಏನು ಮೊಬೈಲ್ ಇದು ಅಂತ. ಹಾಗೆ ಅವರ ಮೊಬೈಲಲ್ಲಿರುವ ಲಾಕ್ ಕೂಡ ನನಗೆ ಗೊತ್ತಿದೆ, ಅವರ ಎಲ್ಲ ಫೋನಿನಲ್ಲಿರುವ ಲಾಕ್ ಕೂಡ ನನಗೆ ಗೊತ್ತಿದೆ. ನಾನು ಅವರ ಫೋನ್ ಚೆಕ್ ಮಾಡ್ತೇನೆ, ಅವರಿಗೆ ಏನಾದರಲ್ಲಿ ಪ್ರಾಬ್ಲಮೇ ಇಲ್ಲ. ನನ್ನ ಕೈಯಲ್ಲಿದ್ದರೂ ಕೂಡ ಅವರು ಓಡಿಕೊಂಡು ಬಂದು ಯಾವತ್ತು ಫೋನ್ ತೆಗೆದದ್ದು ನನಗೆ ಗೊತ್ತೇ ಇಲ್ಲ. ನಾನು ಕೂಡ ಹಾಗೆ ನನ್ನ ಫೋನ್ ಅವ್ರು ಹಿಡಿದ್ರೆ ನಾನೇನು ಹೆದರಿ ಓಡಿಕೊಂಡು ಹೋಗೋದಿಲ್ಲ, ನೀನು ಫೋನಲ್ಲಿ ಏನು ನೋಡ್ತಾರೆ ಅಂತ ನೋಡುವಂಥದ್ದು ಏನು ಕೂಡ ನಮ್ಮ ಮಧ್ಯೆ ಇಲ್ಲ. ಇವಾಗ ನನಗೆ ಇಷ್ಟ ಇಲ್ಲದ ರೀತಿ ಅವರೇನಾದರೂ ನಡ್ಕೊಂಡ್ರೆ ನಾನು ಖಂಡಿತ ಅವ್ರ ಹತ್ರ ಜಗಳ ಮಾಡೇ ಮಾಡ್ತೇನೆ. ಅವರಿಗೆ ಇಷ್ಟ ಇಲ್ಲದ ರೀತಿಯಲ್ಲಿ ನಾನಿದ್ರೆ ಅವರು ಕೂಡ ನನ್ನ ಹತ್ರ ಜಗಳ ಮಾಡ್ತಾರೆ. ಕೆಲವೊಂದು ಸಲ ಇವಾಗ ಅವರು ಕೆಲಸ ಎಲ್ಲ ಮಾಡಿ ತುಂಬ ಟಯರ್ಡ್ ಆಗಿ ಬರ್ತಾರೆ. ಒಮ್ಮೊಮ್ಮೆ ಇವಾಗ ಅವರು ಕ್ರೈನ್ ಆಪ್ರೇಟರ್ ಅಂತ ನಾನು ಹೇಳಿದ್ದೇನಲ್ಲ, ಕ್ರೈನ್ ಆಪ್ರೇಟರ್ ಅಂತ ಹೇಳುವಾಗ ಒಂದೇ ಕಡೆಯಲ್ಲಿ ಅವರಿಗೆ ಕೆಲಸ ಇರೋದಿಲ್ಲ, ಒಂದು ಲೈನ್ ಕೆಲಸ ಇರ್ತದೆ. ಯಾಕೆ ಲೈನ್ ಅಂತ ಹೇಳಿದರೆ ಒಂದೊಂದು ಪ್ರಾಪರ್ ಅಂತ ಒಂದೇ ಸ್ಥಳದಲ್ಲಿ ಒಂದು ಕಡೆಯಿಂದ ಒಂದು ಕಡೆಗೆ ಶಿಫ್ಟ್ ಆಗಬೇಕು. ಇವಾಗ ನಾವು ಕಾರಲ್ಲಿ ಬೈಕಲ್ಲೆಲ್ಲ ಹೋಗುವಾಗ ಸ್ಪೀಡಾಗಿ ಹೋಗ್ಲಿಕ್ಕಾಗ್ತದೆ. ಕ್ರೈನ್ ನೀವು ನೋಡಿರ್ಬೋದು ಯಾವ ಥರ ಹೋಗ್ತದೆ ಏನು ರೋಡಲ್ಲಿ ಹೋಗುವಾಗ ಅಂತ, ಅದು ಮೆಲ್ಲಗೆ ಹೋಗೋದು. ಅದಕ್ಕೆ ಅಷ್ಟೇ ತಾಳ್ಮೆ ಕೊಡಬೇಕು, ಕ್ರೈನ್ ಓಡಿಸುವವರಿಗೆ ತುಂಬ ತಾಳ್ಮೆ ಬೇಕು. ನನಗಂತೂ ಅಷ್ಟೊಂದು ನಾನು ಯಾವತ್ತು ಯಾವಾಗಲೂ ಅವ್ರ ಹತ್ರ ಕೇಳ್ತೇನೆ, ನಿಮಗೆ ಒಂಥರ ಕಿರಿಕಿರಿ ಆಗೋದಿಲ್ವ ಕ್ರೈನ್ ಓಡಿಸುವಾಗ ಅಂತ. ನನ್ನ ಜಾಬ್ ಅಲ್ಲ, ನಾನು ಮಾಡಲೇಬೇಕಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಕೆಲವೊಂದು ಸಲ ಡ್ಯೂಟಿ ತುಂಬ ದೂರ ಇರುವ ಟೈಮಲ್ಲಿ ಬರುವಾಗ ತುಂಬ ಸಿಟ್ಟಲ್ಲಿ ಬರ್ತಾರೆ. ಆವಾಗ ಏನಾದರೂ ಒಂದು ಚಿಕ್ಕ ವಿಷಯಕ್ಕೆ ಕಿರಿಕಿರಿ ಮಾಡ್ತಾರೆ. ಅವತ್ತು ನಾನು ಅವ್ರ ಹತ್ರ ಜಗಳಕ್ಕೆ ಹೋಗೋದಿಲ್ಲ. ಯಾಕೆಂತ ಹೇಳಿದರೆ ಗೊತ್ತಿರ್ತದೆ ಕಷ್ಟಪಡ್ತಾ ಇದ್ದಾರೆ, ಕಷ್ಟ ಇದೆ, ದುಡಿತಾ ಇದ್ದಾರೆ. ಆ ಟೈಮಲ್ಲಿ ಏನೋ ಅವರಿಗೆ ಏನು ಕಷ್ಟ ಅಂತ ಆಗುವಾಗ ಏನೋ ಒಂದು ಕಿರಿಕಿರಿ ಮಾಡ್ತಾರೆ. ಆವಾಗ ನಾನು ಅವ್ರ ಹತ್ರ ಜಗಳ ಮಾಡೋದು ಸರಿಯಲ್ಲ ಅಂತ ಆವಾಗ ನನ್ನ ಬಾಯಿ ನಾನು ಮುಚ್ಚಿ ಕೂತ್ಕೊಳ್ತೇನೆ. ಹಾಗೆ ಕೆಲವೊಂದು ಅಡ್ಜಸ್ಟ್ಮೆಂಟ್ ನಾವು ನಮ್ಮ ಫ್ಯಾಮಿಲಿಗೋಸ್ಕರ ಮಾಡಲೇಬೇಕಾಗ್ತದಲ್ವ.
ಸುಮ್ಮನೆ ಕೂತ್ಕೊಂಡ್ರೆ ಯಾವುದು ಕೂಡ ಆಗೋದಿಲ್ಲ ಅಲ್ವಾ? ನಾವು ಅಷ್ಟೇ ಕಷ್ಟಪಡಬೇಕು. ಇವಾಗ ನಾವೊಂದು ಆ ಗಿಡ ನೆಟ್ಟರೆ ಅದು ನಮಗೆ ಫಲ ಕೊಡೋದಿಲ್ಲ ಅಲ್ಲ, ಅದನ್ನು ಅಷ್ಟೇ ಒಳ್ಳೆ ರೀತಿಯಲ್ಲಿ ನೋಡಿದರೆ ಮಾತ್ರ ಅದರಿಂದ ನಮಗೆ ಏನಾದರೂ ಬೆನಿಫಿಟ್ ಸಿಗ್ತದೆ ಅಲ್ವಾ? ಎಲ್ಲ ಕೂಡ ಹಾಗೆ, ಯಾವುದೇ ಒಂದು ವಸ್ತು ಆಗಿರಲಿ, ವಸ್ತು ಇದ್ದರೆ ಅದರಿಂದ ನಮಗೆ ಪ್ರಯೋಜನ ಇಲ್ಲ. ಅದು ಅದರ ಹಿಂದೆ ನಾವು ಕಷ್ಟಪಡಬೇಕಲ್ವ? ಕಷ್ಟಪಟ್ಟರೆ ಮಾತ್ರ ಅದರ ಪ್ರತಿಫಲ ನಮಗೆ ಸಿಗೋದು. ಇವಾಗ ನಾನು ಆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೇನೆ, ಎಲ್ಲರೂ ಇವಾಗ ಜಾಸ್ತಿಯಾಗಿ ಎಲ್ಲಿಗಾದರೂ ಹೋಗುವಾಗ ಜಸ್ಟ್ ನನ್ನ ಹತ್ರ ಕೇಳೋದು ಇಷ್ಟೇ, ಯೂಟ್ಯೂಬಿಂದ ಇನ್ಕಮ್ ಬಂತ, ಎಷ್ಟು ಇನ್ಕಮ್ ಬಂತು? ಯಾವತ್ತೂ ಯಾರು ನನ್ನ ಹತ್ರ ಕೇಳಲಿಲ್ಲ, ನೀನು ಅದಕ್ಕೋಸ್ಕರ ಎಷ್ಟು ಕಷ್ಟಪಡ್ತೀಯಾ, ಎಷ್ಟು ಅವರ್ ಕೂತ್ಕೊಳ್ಬೇಕು, ಅದಕ್ಕೋಸ್ಕರ ಎಷ್ಟು ಟೈಮ್ ವೇಸ್ಟ್ ಆಗ್ತದೆ ನಿಂದು, ಎಡಿಟಿಂಗಿಗೆ ಹೇಗೆ ಕೂತ್ಕೊಳ್ಬೇಕು, ನಿನ್ನ ಹಣ ಎಷ್ಟು ಅದಕ್ಕೆ ಹಾಕ್ತೀಯಾ, ಏನಾದರೂ ನೀನು ಅದಕ್ಕೆ ಹಣ ಹಾಕ್ತಾ ಇದೆಯಾ, ಅಲ್ಲದಿದ್ದರೆ ಒಂದು ವೀಡಿಯೋಸ್ ಹಾಕಬೇಕಿದ್ರೆ ನಿನ್ನ ಒಂದು ಮಂತ್ಲಿ ರೀಚಾರ್ಜ್ ಎಷ್ಟಿರಬೇಕು ಅಂತ ಇದೆಲ್ಲ ಯಾರು ಕೇಳುವ ಪ್ರಯತ್ನ ಮಾಡೋದಿಲ್ಲ. ಯಾಕೆಂತೇಳಿದರೆ ಎಲ್ಲರೂ ಅದರಿಂದ ಬರುವ ಲಾಭ ಮಾತ್ರ ನೋಡೋದಲ್ವಾ? ಒಂದು ನಾವು ಏನಾದರೂ ಒಂದು ಕೆಲಸ ಮಾಡುವಾಗ ಅದರಿಂದ ಲಾಭ ಮಾಡ್ತಾ ನೋ ನೋಡ್ತೇವೆ, ಅದರಿಂದ ನಮಗಾಗುವ ನಷ್ಟ ಆಗಲಿ ಕಷ್ಟ ಆಗಲಿ ಯಾರಿಗೆ ಕೂಡ ಅಗತ್ಯ ಇಲ್ಲ ಅದು. ಹಾಗೆ ಎಲ್ಲ ಕೂಡ ಪ್ರತಿಯೊಂದು ಕೂಡ ಹಾಗೆಯೇ. ಯಾವುದೇ ಒಂದು ಕೆಲಸ ಮಾಡೋದಿದ್ರೆ ಕೂಡ ಅದಕ್ಕೆ ಅಷ್ಟೇ ನಮ್ಮ ಪ್ರಯತ್ನ ಇರಬೇಕು. ಪ್ರಯತ್ನ ಇಲ್ಲದಿದ್ದರೆ ಫೈಲಾಗಿ ಮನೆಯಲ್ಲಿ ಇವಾಗ ನಾವು ಸ್ಕೂಲಿಗೆ ಹೋಗ್ತೇವೆ, ಓದೋದಿದ್ರೆ ಮಾರ್ಕ್ಸ್ ಸಿಗ್ತದೆ ಎಕ್ಸಾಮಲ್ಲಿ, ಇಲ್ಲ ನಾವು ಪ್ರಯತ್ನ ಬಂದರೆ ಮಾರ್ಕ್ಸ್ ಸಿಗ್ಬೋದಲ್ಲ. ಹಾಗೆ ಎಲ್ಲ ಕೂಡ ಹಾಗೆ ಲೈಫಲ್ಲಿ ನಮ್ಮ ಪ್ರಯತ್ನ ನಾವು ಮಾಡಬೇಕಲ್ವ. ಕೆಲವು ಸಲ ಏರು ಇಳಿತ ಆಗ್ತದಲ್ವ, ನಮ್ಮ ಟೈಮ್ ಸರಿ ಇಲ್ಲದಾಗ ನಾವೆಷ್ಟು ಕಷ್ಟಪಟ್ಟರು ಕೂಡ ಅದರಲ್ಲಿ ಗೆಲುವು ಬರುವುದಿಲ್ಲ ಅಲ್ವಾ? ಹಾಗೆ ಎಲ್ಲ ಕೂಡ ಹಾಗೆಯೇ ಅದನ್ನು ಅರ್ಥ ಮಾಡ್ತಾ ಹೋಗ್ಬೇಕಲ್ವ ಅಷ್ಟೇ. ಅಷ್ಟೇ ಒಂದು ಜೀವನ. ನಾನೇನು ಪಾಠ ಮಾಡುವಷ್ಟು ದೊಡ್ಡ ಜ್ಞಾನಿ ಏನಲ್ಲ, ಆದರೆ ಕೂಡ ನನ್ನ ಒಂದು ಮೈಂಡಲ್ಲಿ ಬಂದದ್ದು ಹೇಳ್ತೇನೆ ಅಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇಯ, ಮುಂದೆ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.